ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. K S K S ಮರುಪರೀಕ್ಷೆ ದಿನಾಂಕ ಕೂಡ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಿಗದಿಯಾಗಿತ್ತು. ಈ ಪರೀಕ್ಷೆ ನಡೀತೋ ಇಲ್ಲ ಅಂತ ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಗೊಂದಲ ಇದೆ. ಇದರಲ್ಲಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಈ ಎಕ್ಸಾಮ್ ನಡೀತೋ ಇಲ್ಲ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಅದರ ಜೊತೆಗೆ ಬೆಂಗಳೂರು ಮತ್ತು ಧಾರವಾಡದಲ್ಲಿ ನ್ಯಾಯಾಲಯದಲ್ಲಿ ಇದ್ದ ಕೋರ್ಟ್ ಸ್ಟೇದ ಬಗ್ಗೆ ಸಂಬಂಧಿಸಿದಂತೆ ಅದನ್ನು ಕೂಡ ಮಾಹಿತಿಯನ್ನು ಕೊಡ್ತೀನಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮಗೀಗ ಆಲ್ರೆಡಿ ಗೊತ್ತಿದೆ, ಧಾರವಾಡ ನ್ಯಾಯಾಲಯದಲ್ಲಿ ಈ ಎಕ್ಸಾಮನ್ನು ಮರುಪರೀಕ್ಷೆ ಮಾಡಬಾರ್ದು. ಮೊದಲಿಗೆ ಏನು ಎಕ್ಸಾಮ್ ಆಗಿತ್ತಲ್ಲ, ಅದೇ ಎಕ್ಸಾಮನ್ನು ಅಂದ ಮ ಪ್ರಿಲಿಮ್ಸ್ ಎಕ್ಸಾಮ್ ಏನಿತ್ತಲ್ಲ, ಈ ಪ್ರಿಲಿಮ್ಸ್ ಎಕ್ಸಾಮ್ದ ಇದನ್ನೇ ರಿಸಲ್ಟನ್ನು ಅನೌನ್ಸ್ ಮಾಡಿ ತದನಂತರ ಅದಕ್ಕೆ ಮೇನ್ಸ್ ಎಕ್ಸಾಮ್ದು ಯಾರೆಲ್ಲ ಅರ್ಹತೆ ಪಡೆದಾರ ಅಂಥ ಅಭ್ಯರ್ಥಿಗಳಿಗೆ ಹಾಲ್ ಟಿಕೆಟನ್ನು ಬಿಡ್ಬೇಕಂತೇಳಿ ಒಂದಿಷ್ಟು ಅಭ್ಯರ್ಥಿಗಳು ಅಥವಾ ಒಬ್ಬ ಅಭ್ಯರ್ಥಿ ಧಾರವಾಡ ಮತ್ತು ಒಬ್ಬ ಅಭ್ಯರ್ಥಿ ಧಾರವಾಡದಲ್ಲಿ ಕೇಸ್ ಹಾಕಿದ್ದಾನೆ. ಅದೇ ರೀತಿ ಬೆಂಗಳೂರಲ್ಲಿ ಕೂಡ ಕೇಸಾಗಿರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಸ್ನೇಹಿತರೆ, ಹಾಗಿದ್ದರೆ ಹಿಯರಿಂಗ್ ಕೂಡ ಬೆಂಗಳೂರು ಕೋರ್ಟ್ನಲ್ಲಿ ಇದ್ದ ಕೇಸ್ಗೆ ಸಂಬಂಧಿಸಿದ ಹಿಯರಿಂಗ್ ಕೂಡ ಆಗಿತ್ತು. ಅದರ ವಿಚಾರಣೆ ಏನಾಯ್ತಪ್ಪ ಅಂದ್ರೆ, ಬೆಂಗಳೂರು ಕೋರ್ಟ್ನಲ್ಲಿ ಇದ್ದ ವಿಚಾರಣೆ ವೇಳೆ ನ್ಯಾಯಾಧೀಶರು ಏನು ಹೇಳಿದ್ರಪ್ಪ ಅಂದ್ರೆ, ಈಗ ಆಲ್ರೆಡಿ ಎಕ್ಸಾಮ್ ಎಲ್ಲ ಮುಗಿದಿದೆ ಅಲ್ವಾ, ಅದೇ ಎಕ್ಸಾಮ್ಗೆ ನೀವು ರಿಸಲ್ಟನ್ನು ಅನೌನ್ಸ್ ಮಾಡಿದ್ರಾಗುತ್ತೆ, ಮರು ಎಕ್ಸಾಮ್ ಏಕೆ ಮಾಡ್ತಿದ್ದಾರೆ ಅಂತ ಹೇಳಿದರು. ಅದಕ್ಕೆ ಸಂಬಂಧಿಸಿದಂತೆ ಕೆ ಪಿ ಎಸ್ ಸಿದವರು ಒಬ್ಬರ ವಕೀಲನ ನೇಮಿಸಿದರು. ಆದರೆ ಅವರು ಕಾರಣಾಂತರಗಳಿಂದ ಅಲ್ಲಿ ಆ ಕೋರ್ಟಿಗೆ ಬಂದಿದ್ದಿಲ್ಲ ಅಥವಾ ಆಬ್ಸೆಂಟ್ ಆಗಿದ್ರು. ಅದು ಕಾರಣಾಂತರಗಳಿಂದ ಆಗಿದ್ರು ಅಥವಾ ಬೇಕಂತನ ಬಿಟ್ಟಿದ್ರು ಗೊತ್ತಿಲ್ಲ. ಯಾಕಂದರೆ ಕೆ ಪಿ ಎಸ್ ಸಿದವರು ನೇಮಿಸಿದ್ದ ಆರು ವಕೀಲರು ಅದು ಯಾವುದೇ ರೀತಿಯಲ್ಲಿ ಕೋರ್ಟಿಗೆ ಬಂದಿರೋದಿಲ್ಲ. ಏನು ಕೇಸನ್ನು ಏನು ಹಾಕಿದ್ರಲ್ಲ, ಆ ಅಭ್ಯರ್ಥಿ ಪರವಾಗಿ ಏನು ವಕೀಲರಿದ್ರ ಅವರು ನ್ಯಾಯಾಲಯದ ಮುಂದೆ ಅವರು ಯಾವ ಯಾವ ರೀತಿಯೆಲ್ಲ ಎಕ್ಸಾಮ್ ನಡೆದಿತ್ತು, ಯಾಕೆ ಎಕ್ಸಾಮನ್ನು ಮಾಡಬಾರ್ದಂತ ಕೂಡ ಅವರಿಗೆ ಸ್ಪಷ್ಟವಾಗಿ ಮೈಂಡನ್ನು ಡೈವರ್ಟ್ ಮಾಡುವ ಕೆಲಸ ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಆಲ್ರೆಡಿ ಕೆ ಪಿ ಎಸ್ ಸಿದವರು ಅಥವಾ ನಮ್ಮ ಕರ್ನಾಟಕ ಗೌರ್ಮೆಂಟೇ ಮರುಪರೀಕ್ಷೆ ಮಾಡಲು ಒಪ್ಪಿದ್ದಾಗ ನ್ಯಾಯಾಲಯದಲ್ಲಿ ಕೇಸ್ ಹಾಕಿ ಅದನ್ನು ಮರುಪರೀಕ್ಷೆ ಬೇಡ, ಈಗ ನಡೆದಿರುವ ಎಕ್ಸಾಮನ್ನು ರಿಸಲ್ಟ್ ಬಿಡ್ರಿ ಅಂತೇಳಿ ನ್ಯಾಯಾಧೀಶರಿಗೂ ಕೂಡ ಒತ್ತಾಯ ಕೂಡ ಮಾಡಿದರು. ಅದಕ್ಕೆ ಸಂಬಂಧಿಸಿದಂತೆ ಕೆ ಪಿ ಎಸ್ ಸಿ ವಕೀಲರು ಕೂಡ ನ್ಯಾಯವನ್ನು ಮಂಡಿಸಬೇಕಾಗಿತ್ತು. ಆದರೆ ಅವರು ಅಲ್ಲಿ ಅವತ್ತು ಆಬ್ಸೆಂಟ್ ಕೂಡ ಆಗಿದ್ದರು. ನಾ ಆಬ್ಸೆಂಟ್ ಯಾಕಾಗಿದೆ ಅಂತ ಮುಂದೆ ಸಂಪೂರ್ಣವಾಗಿ ತಿಳಿತೈತಿ. ಇದಕ್ಕೆ ಸಂಬಂಧಿಸಿದಂತೆ ಏನು ಬೆಂಗಳೂರಲ್ಲಿ ವಿಚಾರಣೆ ನಡೆದಿತ್ತಲ್ಲ, ಈ ವಿಚಾರಣೆಯನ್ನು ಡಿಸೆಂಬರ್ ಒಂಬತ್ತಕ್ಕೆ ನಿಮ್ಮದು ಮುಂದೂಡಲಾಗಿದೆ. ಅಂದರೆ ವಿಚಾರಣೆ ಸಂಪೂರ್ಣವಾಗಿ ಕ್ಲಿಯರ್ ಆಗಿಲ್ಲ. ಆದರೆ ಇದಕ್ಕೆ ಸಂಬಂಧಿಸಿದಂತೆ ನೆಕ್ಸ್ಟ್ ಡೇಟನ್ನು ಕೂಡ ಅನೌನ್ಸ್ ಮಾಡಿರ್ತಾರೆ ಅವರು. ಡಿಸೆಂಬರ್ ಒಂಬತ್ತಕ್ಕೆ ಮತ್ತೆ ಪುನಃ ವಿಚಾರಣೆ ಇರ್ತದೆ. ಆದರೆ ನಿಮ್ಮದು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಎಕ್ಸಾಮ್ ಇರ್ತದೆ. ಇದು ಎಷ್ಟರ ಮೇಲೆ ಗೊತ್ತಾಗಿರ್ಬೇಕು ನಿಮ್ಮದು ಎಕ್ಸಾಮ್ ನಡೀತೋ ಇಲ್ವೋ ಅಂತೇಳಿ. ನಾ ಅದೇ ರೀತಿ ಧಾರವಾಡದಲ್ಲಿ ಕೂಡ ಒಬ್ಬ ಅಭ್ಯರ್ಥಿ ಕೇಸ್ ಹಾಕಿದ್ದ, ಅದರದ್ದು ಕೂಡ ವಿಚಾರಣೆ ಆಗಬೇಕಿತ್ತು. ಆದರೆ ಅದು ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ವಿಚಾರಣೆ ಕೂಡ ಆಗಿರಲ್ಲ. ಧಾರವಾಡ ಕೋರ್ಟ್ದು ಹಿಯರಿಂಗ್ ಕೂಡ ಮುಂದೆ ಅದಕ್ಕೆ ಸಂಬಂಧಿಸಿದಂತೆ ಮಾಹಿತಿ ಕೂಡ ಇನ್ನೂ ಆದರೂ ಕೂಡ ಲಭಿಸಿಲ್ಲ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಮ್ಮ ಈಗ ಕೆ ಪಿ ಎಸ್ ಸಿದವರು ನಿನ್ನೆ ಮೊನ್ನೆ ಬೆಂಗಳೂರಲ್ಲಿ ಏನು ವಿಚಾರಣೆ ನಡೀತಾ, ಆ ವಿಚಾರಣೆಯಲ್ಲಿ ವಕೀಲರು ಯಾಕೆ ಅಬ್ಸೆಂಟ್ ಆಗಿದ್ರಪ್ಪ ಅಂತ ಕಾರಣ ಇಷ್ಟೇ ಸ್ನೇಹಿತರೆ. ಈಗ ಆಲ್ರೆಡಿ ಈಗ ಒಳ ಮೀಸಲಾತಿ ಅಂತ ನಿಮಗೆ ಗೊತ್ತಿದೆ ಗೊತ್ತಿದೆ ಅನಿಸುತ್ತೆ. ಒಳ ಮೀಸಲಾತಿ ಏನು ಒಳ ಮೀಸಲಾತಿದ ವರದಿ ಒಪ್ಪಿಸಿದ ನಂತರ ಕೆ ಪಿ ಎಸ್ ಸಿದವ್ರು ಏನು ಮಾಡ್ಬೇಕಂದಾರಪ್ಪ ಅಂದ್ರೆ ಕೆ ಎಸ್ದು ಹೊಸ ನೇಮಕಾತಿಯನ್ನು ಮಾಡ್ಬೇಕಂತ ಅನ್ಕೊಂಡಿದ್ದಾರೆ. ಅದಕ್ಕಾಗಿ ಅವರು ಡೇಟನ್ನು ಮುಂದಕ್ಕನ್ನು ಹಾಕ್ತಾ ಹೋಗಿ ಎಕ್ಸಾಮನ್ನು ನಡೆಸೋದು ಕೂಡ ಡೌಟ್ ಅನಿಸ್ತದೆ. ಯಾಕಂದ್ರೆ ಈಗ ಇದು ಕೋರ್ಟ್ ನ್ಯಾಯಾಲಯದಲ್ಲಿ ಇದ್ದ ಕಾರಣ ಅವ್ರದ್ದು ಡೇಟ್ ಹಂಗೆ ಹಿಯರಿಂಗ್ ನೆಕ್ಸ್ಟ್ ಆಗ್ತಾ ಹೋದ್ರೆ, ಮುಂದಕ್ಕೆ ಆಗ್ತಾ ಹೋದ್ರೆ ವಿಚಾರಣೆಯನ್ನು ಅಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಡೆಯಬೇಕಿದ್ದ ಎಕ್ಸಾಮ್ ಕೂಡ ಕ್ಯಾನ್ಸಲ್ ಆಗ್ತದೆ. ಕ್ಯಾನ್ಸಲ್ ಆದ ನಂತರ ನಿಮ್ಮದು ಈಗ ಒಳ ಮೀಸಲಾತಿ ಅಂತ ಏನು ಡೇಟ್ ಏನು ಕೊಟ್ಟಿದ್ದಾರೆ, ಒಳ ಮೀಸಲಾತಿ ವರದಿ, ಒಳ ಮೀಸಲಾತಿ ವರದಿಯನ್ನು ಒಪ್ಪಿಸಿದ ನಂತರ ಹೊಸ ನೋಟಿಫಿಕೇಶನ್ ಮಾಡುವ ಹಾಗಿದ್ದಾರೆ ಅಂದ್ರೆ ಕೆ ಎಸ್ದು ಸಂಬಂಧಿಸಿದಂತೆ ಹೊಸ ನೋಟಿಫಿಕೇಶನ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಈ ನೋಟಿಫಿಕೇಶನನ್ನು ರದ್ದು ಮಾಡಿ ಹೊಸ ನೋಟಿಫಿಕೇಶನ್ನ ಬಿಡುವ ವಿಚಾರದಲ್ಲಿ ಕೆ ಪಿ ಎಸ್ ಸಿದವ್ರು ಇರ್ತಾರೆ. ಈಗ ಈಗೇನೆಲ್ಲ ಅಭ್ಯರ್ಥಿಗಳು ಎಕ್ಸಾಮ್ ಬರೆದಿಲ್ಲ, ಇದು ಕ್ಯಾನ್ಸಲ್ ಆಗುತ್ತೆ. ಹೊಳ್ಳಿಗೆ ಮರುಪರೀಕ್ಷೆ ಅಂತಿದ್ರಲ್ಲ, ಇದನ್ನು ಕ್ಯಾನ್ಸಲ್ ಮಾಡಿ ಹೊಸ ನೋಟಿಫಿಕೇಶನ್ ಮಾಡಿ ಹೊಸ ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲಿಸಲು ಕೂಡ ಅವಕಾಶವನ್ನು ಕೊಡ್ತಾರೆ. ಅದಕ್ಕಾಗಿ ಅವರು ಮೊನ್ನೆ ಏನೋ ಬೆಂಗಳೂರಲ್ಲಿ ವಿಚಾರಣೆ ಏನಿತ್ತಲ್ಲ, ಆ ವಿಚಾರಣೆಗೆ ಕೆ ಪಿ ಎಸ್ ಸಿದವರಿಂತ ಒಬ್ಬ ನೇಮಕ ಆದ ವಕೀಲರು ಕೂಡ ಅಬ್ಸೆಂಟ್ ಆಗಲು ಕಾರಣ ಅದೇ ಅನಿಸುತ್ತೆ. ಕೆ ಪಿ ಎಸ್ ಸಿದವರು ನೇಮಕ ಮಾಡಿರೋ ವಕೀಲರು ಕೂಡ ಅಬ್ಸೆಂಟ್ ಆಗಿದ್ದರು. ಇದೇ ಕಾರಣಕ್ಕಾಗಿ ಅವರು ಡೇಟನ್ನು ಮುಂದಡಲ ಮುಂದೂಡಣೆ ಮಾಡಿ ತದನಂತರ ಹೊಸ ನೋಟಿಫಿಕೇಶನ್ ಮಾಡುವ ವಿಚಾರದಲ್ಲಿ ಕೂಡ ಕೆ ಪಿ ಎಸ್ ಸಿದವ್ರು ಇರ್ತಾರೆ. ಅದಕ್ಕಾಗಿ ನಿಮ್ಮ ಡೇಟ್ ಕೂಡ ಮುಂದೂಡಾಗತ್ತಾರೆ, ನಿಮ್ಮದು ಎಕ್ಸಾಮ್ ಕೂಡ ನಡೆಯೋದು ಡೌಟು. ಆದರೆ ಇನ್ನು ಹೊಸ ನೋಟಿಫಿಕೇಶನ್ ಆದರೆ ಒಟ್ಟರು ಕೂಡ ಚಾನ್ಸ್ ಸಿಗ್ತದೆ. ಅದಕ್ಕಾಗಿ ಈಗ ಯಾರೆಲ್ಲ ಸ್ಟಡಿ ಮಾಡ್ತಿದ್ದಾರೆ ಆ ಸ್ಟಡಿಯನ್ನು ಮುಂದುವರಿಸಿ ಮುಂದುವರಿಸಿ ಹೊಸ ನೋಟಿಫಿಕೇಶನ್ ಅದು ಇನ್ನೂ ಸಾಕಷ್ಟು ಅಭ್ಯರ್ಥಿಗಳಿಗೆ ಚಾನ್ಸ್ ಕೂಡ ಸಿಗ್ತದೆ. ಅದ್ರ ಜೊತೆಗೆ ಈಗೇನಾದರೂ ಏಜ್ ಲಾಸ್ಟ್ ಏಜ್ ಇದ್ದವ್ರದ್ದು ಕೂಡ ಆ ಚಾನ್ಸನ್ನು ಕೊಡುವ ಸಾಧ್ಯತೆ ಇರ್ತದೆ. ಯಾಕಂದರೆ ನೀವು ಆಲ್ರೆಡಿ ಕೆ ಎಸ್ಗೆ ಸಂಬಂಧಿಸಿದಂತೆ ಆಲ್ರೆಡಿ ಅರ್ಜಿ ಸಲ್ಲಿಸಿ ಒಂದು ಸಾರಿ ಎಕ್ಸಾಮ್ ಕೂಡ ಬರೆದಿದ್ರಿ. ಇಂಥ ಅಭ್ಯರ್ಥಿಗಳಿಗೆ ಏನಿದ್ರಲ್ಲ ಇವ್ರದ್ದು ಏಜನ್ನು ಮುಗಿತಾ ಇರ್ತದೆ, ಅಂಥ ಅಭ್ಯರ್ಥಿಗಳಿಗೆ ಮತ್ತೆ ಚಾನ್ಸ್ ಕೊಡುವ ಸಾಧ್ಯತೆ ಕೂಡ ಇರ್ತದೆ. ಆದರೆ ಯಾವುದೇ ಕಾರಣಕ್ಕೂ ಈಗೇನು ಬರೆದಿಲ್ಲ ಕೆ ಎಸ್ ಎಕ್ಸಾಮ್ದು, ಈ ಕೆ ಎಸ್ ಎಕ್ಸಾಮ್ದು ಅದೇ ರಿಸಲ್ಟನ್ನು ಬಿಡಲು ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಬಿಡಲ್ಲ. ಯಾಕಂದರೆ ಈಗ ಆಲ್ರೆಡಿ ಒಂದು ಹೋರಾಟ ಕೂಡ ಮಾಡಿ ಮರುಪರೀಕ್ಷೆನ ಮಾಡಿದವರು ಇನ್ನು ಅದನ್ನೇ ಒಳ್ಳೆ ರಿಸಲ್ಟನ್ನು ಬಿಡ್ತೀವಿ ಅಂದ್ರೆ ಕೆ ಪಿ ಎಸ್ ಸಿದವ್ರು ಏನಂದ್ರೆ ಅಂದ್ರೆ ಅಥವಾ ನ್ಯಾಯಾಲಯದಿಂದ ತೀರ್ಪು ಬಂದರೂ ಕೂಡ ಅದನ್ನು ಯಾವುದೇ ಕಾರಣಕ್ಕೂ ರಿಸಲ್ಟನ್ನು ಬಿಡದೇ ಇರುವ ಹಾಗೆ ಮಾಡಿ ಅಥವಾ ಹೊಸ ನೋಟಿಫಿಕೇಶನ್ ಮಾಡುವ ಹಾಗೆ ಮಾಡಲಾಗ್ತದೆ. ಯಾವುದೇ ಕಾರಣಕ್ಕೂ ಈಗ ಬರೆದಿರೋ ಎಕ್ಸಾಮ್ದು ರಿಸಲ್ಟನ್ನು ಬಿಟ್ಟು ಪ್ರಿಲಿಮ್ಸ್ ಎಕ್ಸಾಮ್ ಮುಗಿಸಿ ತದನಂತರ ಮೇನ್ಸ್ ಎಕ್ಸಾಮೇ ಬರೆಯಲು ಅವಕಾಶ ಮಾಡಿಕೊಡೋದಿಲ್ಲ. ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದಂತೆ ಇನ್ನೂ ಏನಾದರೂ ಡೌಟ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ಬೇಗ ನಿಮಗೆ ರೆಸ್ಪಾನ್ಸ್ ಮಾಡ್ತೀವಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಶುಭ ದಿನ.